ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸರ್ ನಮಸ್ಕಾರ, ಈಶ್ವರ್ ಅವರೇ.
ನಮಸ್ಕಾರ ನಮಸ್ಕಾರ ಹೇಳಿ ಸರ್.
ಸರ್, ನಿಮ್ಮ ರಾಮಪುರ ಬ್ಲಾಕು ಮತ್ತು ನೂರು ವಿಧಾನಸಭಾ ಕ್ಷೇತ್ರದ ಈ ಅಂತರ ಗೆಲುವು ಮತ್ತು ಕೆ ಮೂಲ ಕಾರಣ ಏನು ಸರ್?
ಒಂದು ವಿಧಾನಸಭೆ ಚುನಾವಣೆಯಲ್ಲಿ ನಾವು ಅನುಭವಿಸಿದ ಸೋಲಿನ ಒಂದು ಭಾವನೆ ಜನಗಳಲ್ಲಿ ಏನಿತ್ತು ಅದರ ಪ್ರತಿಫಲ ಒಂದು. ಎರಡನೇದು, ಈ ಸರಿ ಕಾರ್ಯಕರ್ತರು ಹುಮ್ಮಸ್ಸು ಜಾಸ್ತಿ ಆಗದ ಕಾರಣ ಈ ಆ ಸೋಲಿನ ಸೇಡು. ಎರಡನೇದು, ಶಾಸಕರ ಕಾರ್ಯವೈಖರಿಯಲ್ಲಿ ವೈಫಲ್ಯ. ಒಂದು ವರ್ಷದಿಂದ ಅವರು ನಮ್ಮ ಕ್ಷೇತ್ರದ ಕಡೆ ತಿರುಗಿ ನೋಡದೇ ಇರತಕ್ಕಂಥದ್ದು ಒಂದಾಗುತ್ತೆ. ಎರಡನೇದು, ನಮ್ಮ ಪಕ್ಷ, ನಮ್ಮ ಸರ್ಕಾರದ ಯೋಜನೆಗಳು.
ಹಾಂ
ನಮ್ಮ ಮಾಜಿ ಶಾಸಕರು ಏನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ನಾವು ಈ ಚುನಾವಣೆಯನ್ನು ಸಮರ್ಥವಾಗಿ ಎದುರಿಸಿದ್ದೀವಿ. ಯಾವ ರೀತಿ ಅಂತಂದ್ರೆ ಪ್ರತಿ ಒಂದು ಬೂತ್ನಲ್ಲೂ ಕೂಡ ನಮ್ಮ ಕಾರ್ಯಕರ್ತರನ್ನ ಸದ್ಬಳಕೆ ಮಾಡ್ಕೊಂಡಿದ್ದೀವಿ. ಕಾರ್ಯಕರ್ತರು ಅಷ್ಟೇ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಇದೆಲ್ಲ ನಾಲ್ಕೈದು ಕಾರಣಗಳು ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಗಳಿಸೋದಕ್ಕೆ ಕಾರಣ ಆಗಿದೆ.
ನಮ್ಮ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಲೀಡ್ ಬರೋಕ್ಕೂ ಕಾರಣ ಆಗಿದೆ.
ಸರಿ ಸರ್, ನಿಮ್ಮ ಮಾರ್ಟಳ್ಳಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ರಾಮಪುರ ಬ್ಲಾಕ್ ಅಲ್ಲಿ ಏನು ಸ್ಥಿತಿಗತಿ ಬಂದಿದೆ ಸರ್ ಈ ಬಾರಿ?
ಅಂದ್ರೆ
ಕಾಂಗ್ರೆಸ್ ಸ್ಥಿತಿ ಹೇಗಿದೆ ಸರ್?
ತುಂಬಾ ಅತ್ಯುತ್ತಮವಾದ ಪ್ರದರ್ಶನ ಮಾಡಿದ್ವಿ ಸರ್ ನಾವು.
ಕಳೆದ ಬಾರಿ ಅಲ್ಲಿ ಜೆ ಡಿ ಎಸ್ಗೆ ಹೆಚ್ಚಿನ ಮತಗಳು ಬಂದಿತ್ತು ಆ ಕಡೆ ಎಲ್ಲ.
ಅಲ್ಲ, ಏನೋ ಒಂದು ಭ್ರಮೆನಲ್ಲಿ ಜನ ಓಟ್ ಹಾಕಿರೋದು. ಅವ್ರೇನೋ ವರ್ಷ ಹದಿನೈದು ವರ್ಷದಿಂದ ಶಾಸಕರು ಅದ್ ಮಾಡಿಲ್ಲ ಇದು ಮಾಡಿಲ್ಲ ಅಂತ ಏನು ಅನ್ಕೊಂಡಿದ್ರು, ಆ ಭ್ರಮೆನಲ್ಲಿ ಅವ್ರಿಗೆ ಬಿದ್ದಂತ ಓಟು ಅದು ಅದು ಆಯ್ತಾ ಹೊರತು. ಬಟ್ ಈಗಿನ ಪರಿಸ್ಥಿತಿ ಜನ ಅರ್ತಿದ್ದಾರೆ. ಈಗ ಸರ್ಕಾರ ಅವರು ಏನು ಹೊಸದಾಗಿ ಗೆದ್ದಿರೋ ಒಂದು ವರ್ಷ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಈ ಒಂದು ವರ್ಷದಲ್ಲಿ ಅವ್ರು ಮಾಡಿರೋದು ಏನು ಕೆಲಸ ಅನ್ನೋದಕ್ಕಿಂತ ಜನಗಳ ಜೊತೆ ಯಾವ ರೀತಿ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋದು. ನಮ್ಮ ಶಾಸಕರು ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ರೆ ಬಾಗಿಲು ತೆಗೆದ್ಬಿಟ್ಟು ಏನಪ್ಪಾ ಅಂತ ಕೆಲವರು ಇದ್ದಾರೆ. ಆದ್ರೆ ಅವರು ಹಗಲಲ್ಲೇ ಹೋದ್ರೆ ಆಫೀ ಯಾರು ಮನೆಗೆ ಬರಬೇಡಿ, ಆಫೀಸ್ ಬನ್ನಿ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಜನಪ್ರತಿನಿಧಿಗಳು ಇರಬಾರ್ದು. ಇದೆಲ್ಲ ಕೂಡ ನಮಗೆ ಎಲೆಕ್ಷನ್ ಪ್ಲಸ್ ಆಗೋದಕ್ಕೆ ಕಾರಣ ಆಗಿದೆ. ಅವ್ರ ವೈಫಲ್ಯ ಕೂಡ ನಮ್ಮ ಇದೊಂದು ಭಾಗ ಅಂತ ತಿಳ್ಕೊಳ್ಳಿ ನೀವು. ಅವ್ರ ವೈಫಲ್ಯ ಕೂಡ ಒಂದು ಭಾಗ, ನಮ್ಮ ಗ್ಯಾರಂಟಿ ಒಂದು ಭಾಗ, ಕಾರ್ಯಕರ್ತರ ಒಂದು ಶ್ರಮ ಇದೆಯಲ್ಲ ಅದು ಕೂಡ ಒಂದು ಭಾಗ ನಮ್ಗೆ ಗೆಲ್ಲೋದಕ್ಕೆ.
Okay sir, thank you sir.